ರೀ, ನಾನು ನಿಜವಾಗ್ಲೂ ಅನ್ಕೊಂಡಿದ್ದಿಲ್ಲ ನಮ್ಮ ಜೀವನದಾಗ ನಾವು ಅನ್ಕೊಂಡಂಗೆ ಇರ್ತೇವೆ, ನಾವು ಇಷ್ಟಪಟ್ಟರೆ ನಮ್ಮ ಮದುವೆ ಆಕವೆ ಅಂತಂದು. ನನಗೆ ಎಲ್ಲಿ ಮದುವೆ ಆಕತೆ ಇಲ್ಲ ಅನ್ನೋ ಅಂತ ಚಿಂತೆ ಹತ್ಬಿಟ್ಟಿತ್ತು. ಆದ್ರೆ ಬೇರೆ ನೀವು ಮತ್ತೊಂದು ಹ್ಞೂ ಅನ್ನೋದು ಒಮ್ಮೆ ಹ್ಞೂ ಅನ್ನೋದು ಮಾಡ್ತಿದ್ರಲ್ಲ, ಇವ್ರೇನು ನನ್ನ ಇಷ್ಟಪಡಂಗಿಲ್ಲ ನಾ ಬಿಡೋ ಅನ್ನಂಗಾಗಿತ್ತು. ಆದ್ರನ ಒಟ್ಟು ಮದುವೆ ಅಂತ ಆದ್ವಲ್ಲ, ಚಲೋ ಆತು.
ಅಲ್ಲ ಮಾನ್ಸ, ನಿನ್ನಂಥ ಹುಡುಗಿ ಬಿಟ್ಟು ಬೇರೆ ಹುಡುಗಿಗೆ ನೋಡೋಕ್ಕಾಕತ್ತೇನು? ಅದ್ರ ಬೇರೆ ನೀ ನನ್ನ ಅಷ್ಟು ಜೀವ ಮಾಡಿ ಹಚ್ಕೊಂಡಿದ್ದಿ. ನಾ ಮದುವೆ ಆಗಲ್ಲ ಅನ್ನೋದಕ್ಕೆ ನೀನು ನಾನು ಹಂಗೆ ಮಾಡ್ಕೊಂತ ನೋಡು, ನಾನು ಜೀವಕ್ಕೆ ತೊಂದರೆ ಮಾಡ್ಕೊಂತ ನೋಡು, ಹಾನಿ ಮಾಡ್ಕೊಂತ ನೋಡು ಅಂತ ಹಂಗೆಲ್ಲ ಹೆದರ್ಸಿದಿ. ಅದಕ್ಕೆ ಹೋಗ್ಲಿ ಬಿಡು, ಹುಡುಗಿ ಭಾಳ ಇಷ್ಟಪಡ್ತಾಳ. ನಾನು ಒಬ್ರು ಇಷ್ಟಪಟ್ಟು ಮದುವೆ ಆಗಕ್ಕಿಂತ ನಮ್ಮನ್ನು ಯಾರು ಇಷ್ಟಪಡ್ತಾರ ಅವ್ರನ್ನ ಮದುವೆ ಆಗೋದು ಚಲೋ ಅಂತ ಅನ್ನಿಸ್ತಾ, ಅದಕ್ಕೆ ಹ್ಞೂ ಅಂದೆ.
ಹ್ಞೂ, ಅದು ಖರೆ ಏನ್ರಿ.
ಆದರೂ ನಿಮ್ಮ ಮನ್ಯಾಗ ಭಾಳ ಬೈದಿರ್ಬೇಕಲ್ಲ ನಿನಗೆ, ಏನು ಕೆಲಸ ಇಲ್ಲ ಏನಿಲ್ಲ ಅವನಿಗೆ, ಆಸ್ತಿ ಇಲ್ಲ ಏನಿಲ್ಲ ಅಂತ ಮದುವೆ ಬಂದೆ ಅಂತಂದಿಲ್ಲ.
ಹ್ಞೂ ಅಂದ್ಲವ್ವ, ಭಾಳ ಬೈದಾಡಿದ್ಲು. ಆಮೇಲೆ ಅಂದ್ಲು, ಅಲ್ಲ ಹೇಳ್ಬೇಕಿಲ್ಲ, ನಾವ ನಿಂತಿದ್ದು ಮದ್ವೆ ಮಾಡ್ತಿದ್ವಿ, ನೀ ಯಾಕೆ ಹಂಗೆ ಮಾಡ್ಕೊಳಕ್ ಹೋಗಿದ್ದೆ ಅಂತ ಹಂಗನ ಅಂದ್ಲು. ಇನ್ನೇನು ನಮ್ಮ ಅಣ್ಣ ಅದಕ್ಕೆ ಮಾತ್ರ ಏನು ಅಂದಿಲ್ಲ, ಹೋಗ್ಲಿ ಬಿಡ ಮದುವೆನ ಆಗ್ಬಿಟ್ಟೈತೆ ಅಲ್ಲ ಅಂತೇಳಿ ಸುಮ್ಮನಾದ್ರು.
ಹೌದೇನಾ? ಹ್ಞೂ, ಮತ್ತೆ ಏನು ಮಾಡೋಕ್ಕಾಕತ್ ಬಿಡು, ಇದ್ದದ್ದು ಇದ್ದಂಗೆ ಹೇಳ್ಯಾರ. ಸರಿ, ನನ್ನ ದೊಡ್ಡ ಹೊರಗೆ ಕೆಲಸ ಐತಿ, ಹೋಗಿ ಬರ್ತಾನೆ ಹಂಗೆ ಒಂದು ರೌಂಡ್. ಮನ್ಯಾಗ ಕುಂತು ಕುಂತು ಬೇಜಾರಾಕತೆ ಅದಕ್ಕೆ.
ಹ್ಞೂ, ಎಲ್ಲಿ ಹೋಗ್ತೀರಿ ಹೊರಗೆ? ಅಷ್ಟಕ್ಕೂ ನಿಮ್ಗಾರ ಯಾರು ಗೊತ್ತದಾರ ಇಲ್ಲಿ ಊರಾಗ ಸುಮ್ಮನೆ. ಅದಲ್ದ ಅವು ಹೇಳ ಇವತ್ತು ನಮ್ದು ಫಸ್ಟ್ ನೈಟ್ ಅಂತ, ಅದಕ್ಕೆ ಎಲ್ಲಿ ಹೋಗ್ಬೇಡ ಅನ್ನವ ಮನ್ಯಾಗ ಇರೋ ನಿನ್ನ ಗಂಡಗ ಅಂತ ಹೇಳ. ನೀವು ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ.
ಹೌದಾ, ಖರೇನಾ? ಹ್ಞೂ ಸರಿ, ಎಲ್ಲಿ ಹೋಗಲ್ತಾಗ ಹಂಗಾದ್ರೆ.
ಅರೇ ಅದೇನಂದ್ರ ಏನತ್ತಿಯಮ್ಮ ನೀವು ಹಂಗ ದಡಗ್ಗನ ಬಂದ್ಬಿಡ್ತೀರಲ್ಲ, ಕದ ಒಂದು ಸ್ವಲ್ಪ ಬಾರಿಸ್ ಬರ್ಬೇಕಂತ ಗೊತ್ತಾಗಲ್ಲ ನನ್ನ ಗಂಡ ಹೆಂಡತಿ ಇರೋ ರೂಮ್ನ್ಯಾಗ. ಅಲ್ಲ, ನನ್ನ ರೂಮಿಗೆ ಬರಕ್ಕೆ ನಾನು ಯಾಕೆ ಕದ ಬಾರಿಸ್ ಬರ್ಬೇಕು? ಅಷ್ಟಕ್ಕೂ ನಿಮ್ಮ ಅಣ್ಣ ಇರ್ಬೇಕಂತಂದು ಬಂದೆ ನಾನು, ನೋಡಿದ್ರೆ ನೀವು ಅದಿರಿ. ಅಲ್ಲ, ನಿನಗೆ ಆ ರೂಮ್ನಾಗ ಇರಕ್ಕೆ ಹೇಳಿದ್ರಲ್ಲ ಅತ್ತೇರ, ಇಲ್ಲಿ ಯಾಕೆ ಬರಕ್ಕೆ ಹೋಗಿದ್ರಿ? ಅಷ್ಟಕ್ಕೂ ನೀವು ಅದಿರಿ ಅಂತಂದು ಗೊತ್ತಾಗಿದ್ರೆ ನಾನು ಇತ್ಲ ಬರ್ತಿದ್ದನೂ ಇಲ್ಲ, ಬರೋದಂತ ಅರ್ಜೆಂಟ್ ಇದ್ರೂ ಕದ ಬಾರಿಸ್ತಿದ್ದೆ, ಇಲ್ಲ ನಿನ್ನಾರ ಹೊರಗೆ ಕರಿತಿದ್ದೆ. ಏನಪ್ಪ ಏನು ಹೇಳ್ಬೇಕೇನ ನಿಮ್ಮಂತರ್ಗೆ ಹಿಂಗೆಲ್ಲ ಮಾತಾಡಿದೆ ಅಂದ್ರೆ. ಅಷ್ಟಕ್ಕೂ ಹೊಸ್ತ ಮದುವೆ ಆದಾರ ಅಂದಾಗ ಸ್ವಲ್ಪ ತಿಳ್ಕೊಬೇಕ ನೀವು. ಎದಕ್ಕೆ ಸುಮ್ಮನೆ ಮದುವೆ ಆಗಿ ಇಷ್ಟು ವರ್ಷ ಆತು, ಏನು ತಿಳ್ಕೊಳಂಗಿಲ್ಲ ಅಂದ್ರೆ ಏನು ಹೇಳ್ಬೇಕು ನಿಮ್ಮಂತರ್ಗೆ?
ಇರ್ಲಿ ಬಿಡು ಮನ್ಸ, ಏನಾತು? ಏನಾರ ಬೇಕಾಗಿರ್ಬೇಕು ತಗೊಳಕ್ ಬಂದಾರ. ಅಷ್ಟಕ್ಕೂ ಅವ್ರ ರೂಮ್ನಾಗ ನಾವು ಕುತ್ಕೊಂಡವಿ, ಅವ್ರಿಗಾರ ಏನು ಗೊತ್ತು? ಸುಮ್ಮನಿರು, ಸಮಾಧಾನ ಮಾಡ್ಕೆ. ಅದಕ್ಕೆ ಯಾಕೆ ಅಷ್ಟುಕೊಂಡು ಬೈದಾಡ್ತಿದ್ದಿ? ಅಷ್ಟಕ್ಕೆ ಅವ್ರ ಏನಂದಾರ ನಿನಗೆ?
ನಿಮಗೇನು ಗೊತ್ತಾಗಲ್ಲ, ನೀವು ಸುಮ್ಮ ಕುಂದ್ರಿ, ನನಗೆ ಗೊತ್ತೈತೆ ಏನು ಅನ್ನೋದು. ತಗೊಂಡು ಹೋಗ್ರಿ, ಏನಾರು ತಗೊಳಕ್ ಬಂದಿದ್ದೆ ಅಂದ್ರೆ. ಹಾಂ ಇಲ್ಲವಾ, ನಾನೇನು ತಗೊಳ್ಳೋದಿಲ್ಲ, ನಿಮ್ಮ ಅಣ್ಣನ ಜೊತೆಗೆ ಒಂದು ಸ್ವಲ್ಪ ಮಾತಾಡ್ಬೇಕಿತ್ತ, ಅದಕ್ಕೆ ಬಂದೆ. ನೋಡ್ದಂತಾಗ ಅಲ್ಲೇ ಹೊರಗೆ ಅದಾರ ಏನ, ಮತ್ತೆ ಇಲ್ಲಿಲ್ಲ ಅಂದ್ರೆ ಹೊರಗೆ ಇರ್ತಾರ. ಅದಕ್ಕೆಮ್ಮ ಅಂದಂಗೆ ಅಣ್ಣಗೆ ಹೇಳ್ರಿ, ನನಗೆ ಈ ಕರೆಮಣಿ ಸರ ಹಾಕ್ಯಣಕ್ಕಾಗಂಗಿಲ್ಲ, ಒಂದು ಒಂದು ತೊಲಿದರ ಆತು, ಒಂದೂವರೆ ತೊಲಿದರ ಆತು, ಒಂದು ಸಣ್ಣ ಸರ ಮಾಡಿಸ್ಕೊಡು ಅಂತ ಹೇಳ್ರಿ ಅಣ್ಣಗೆ ಈಗ ಸದ್ಯಕ್ಕೆ ಮಟ್ಟಿಗೆ. ಆಮೇಲೆ ಬೇಕಾದ್ರೆ ದೊಡ್ಡದು ಮಾಡಿಸೋಲ್ನಾಕ. ಹಾಂ, ಈಗ ಸಣ್ಣದು ಮಾಡಿಸ್ಬೇಕು, ಆಮೇಲೆ ದೊಡ್ಡದು ಮಾಡಿಸ್ಬೇಕಾ? ಹ್ಞೂ, ಮತ್ತೆ ನಿನ್ನ ಗಂಡಗ ಮತ್ತು ನಿನಗಿನ್ನ ಮತ್ತೇನು ಬೇಡ, ಅಷ್ಟ ಸಾಕ. ಈಗ ಸದ್ಯಕ್ಕೆ ಇದು ಒಂದು ಮಾಡಿಸನ್ರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಒಂದು ಚೈನ್ ಸರ, ಒಂದು ಉಂಗುರ ಮಾಡಿಸನ್ರಿ. ಮತ್ತು ನೀವ ಕೊಟ್ಟು ಮದುವೆ ಮಾಡಿದ್ದೆ ಅಂದ್ರೆ ಎಲ್ಲ ಖರ್ಚು ಮಾಡಿ ಮಾಡ್ತಿದ್ರಿಲ್ಲ, ಅದಕ್ಕೆ ಮಾಡ್ರಿ, ಏನಾಗೋದಿಲ್ಲ. ಮತ್ತು ಮನೆ ಮಗಳಿಗೆ ಕೊಡಲಿಲ್ಲ ಅಂದ್ರೆ ಏನು ಮಂದಿ ಕೊಡ್ತೀರೇನು? ನನಗೂ ಈ ಮನ್ಯಾಗ ಅಧಿಕಾರ ಐತಿ, ನಮ್ಮ ಅಣ್ಣಗೆ ಎಷ್ಟೈತಲ್ಲ ಅದರಷ್ಟು ನನಗೂ ಅಧಿಕಾರ ಐತಿ. ಅದಕ್ಕೆ ನನಗೆ ಕೊಡ್ಬೇಕಾಗಿದ್ದನ್ನೆಲ್ಲ ಕೊಟ್ಬಿಡ್ರಿ ನೀವು. ಸರಿ ತಗೊಳ, ಮಾತಾಡ್ತಾನೆ ನಿಮ್ಮ ಅಣ್ಣನ ಜೊತೆಗೆ, ಏನು ಹೇಳ್ತಾನೆ ನೋಡ್ಕೊಂಡು ಹೇಳ್ತಾನೆ ಅಂತೀನಿ.
ಅದು ಆಶಕ್ಕ, ಅಂತ ಏನು ಅವಸರ ಏನಿಲ್ಲ ಪಾಪ, ಬಾವರ್ಗೆ ವಜ್ಜಿ ಮಾಡಬೇಡ್ರಿ, ನಿಧಾನಾಗಲಿ ಆರಾಮ ಮಾಡಿಸ್ಕೊಡೋನ್ರಿ. ಏನು ಒಂದು ಐದಾರು ತಿಂಗಳು ಆಗೋಲ್ದಕ್ಕೆ ನಮಗೇನಂತ ಅರ್ಜೆಂಟ್ ಏನಿಲ್ಲ.
ನಿಮಗೆ ಅರ್ಜೆಂಟ್ ಇಲ್ದಂಗೆ ಇರ್ಬೋದು ರೀ, ನನಗೆ ಹಂಗೆ ಇರೋಕ್ಕಾಗಂಗಿಲ್ಲ. ಐದೈದು ಆರು ಆರು ತಿಂಗಳ ಗಂಟ್ಲೆ ಈ ಕರೆಮಣಿ ಸರ ಹಾಕ್ಯಂದು ಅಡ್ಡಾಡ್ಬೇಕೇನ? ನನ್ನ ಜೊತೆ ಕಲ್ತರು, ನನ್ನ ಜೊತೆ ಮದುವೆ ಆದರೆಲ್ಲ ನನ್ನ ವರ್ಗಿಯರು ಬಂಗಾರದ ಹಾಕ್ಯಂದು ಅಡ್ಡಾಡಕತ್ತಾರ. ಹ್ಞೂ, ಅವ್ರಿಗೂ ಮದುವೆ ಆಗೈತಲ್ಲ, ನಾನು ಅಷ್ಟೇ ಇಂಥದ್ದು ಹಾಕ್ಯಂದು ಅಡ್ಡಾಡಿದ್ರೆ ಅವ್ರೇನು ಅನ್ಕೊಳಂಗಿಲ್ಲ. ಅದಕ್ಕೆ ನನಗೆ ಬಂಗಾರದ ಬೇಕೇ ಬೇಕು. ಐದಾರು ತಿಂಗಳ ಗಂಟ್ಲೆ ನಾನು ತಡೆಯೋಕ್ಕಾಗಂಗಿಲ್ಲ.
ಹಂಗಲ್ಲ ಮನ್ಸ ಅದು, ಹಂಗೆ ನಿಂತ ಕಾಲ ಮೇಲೆ ಬೇಕಂದ್ರೆ ಪಾಪ ಅವ್ರ ಕೈಗೆ ರೊಕ್ಕ ಇರ್ಬೇಕಲ್ಲ. ಅವ್ರೇನು ಹಂಗೆ ಹೌದು ಬಿಡಪ್ಪ, ಜಗ್ಗಷ್ಟು ಒಟ್ಟಿಗೆ ಕುತ್ಕೊಂಡಾರ ಮನ್ಯಾಗ ಬೇಕಾದಂಗೆ ಐತಿ ಅನ್ನಂಗಿಲ್ಲ ಏನಿಲ್ಲ. ಇನ್ನೂ ಇಷ್ಟು ಇಟ್ಕೊಂಡು ಜೀವನ ಮಾಡ್ಕೊಂಡು ಆದ್ರೆ ನಿಮ್ಮ ಅಪ್ಪಾಜಿ ಒಂದು ತೋರಿಸ್ಬೇಕು ಅವರು. ನೀನು ತಿಳ್ಕೊಬೇಕು ತವ್ರ ಮನೆ ಕಷ್ಟನ. ಹಿಂಗೆ ಒಂದೇ ಸ್ವಲ್ಪ ಬಿಗಿ ಹಚ್ಚಿದ್ರೆ ಹೆಂಗೆ? ಹಾಂ, ನೀನು ಸಮಾಧಾನ ಮಾಡ್ಕೊಂಡು ಹೇಳಿ ಕಳಿಸು ನಿಮ್ಮ ಅಣ್ಣಗೆ. ನೀನೇ ಹೇಳ್ಬೇಕಾರ ಒಂದು ಆರು ತಿಂಗಳಾಗಲಿ ಅಣ್ಣ, ಅಲ್ಲಿ ತನಕ ಆಗಲಿ ಆರಾಮ ಮಾಡಿಸ್ಕೊಡು ಅಂತಂದು.
ಅಲ್ರಿ, ನಾನು ಕೇಳಾಕತ್ತಿದ್ದೆ ನಮ್ಮ ಅತ್ತಿಗೆ ಮೊನ್ನೆ, ನೀವು ಯಾಕೆ ನಡು ಬಾಯಿ ಹಾಕಿದ್ರಿ ಐದೈದು ಆರಾರು ತಿಂಗಳ ಗಂಟ್ಲೆ? ಅಷ್ಟಕ್ಕೊಂದಿನ ಆದಂದ್ರೆ ಹೆಂಗೆ ಕತೆ ಹೇಳೋದು, ಆಮೇಲೆ ಕೇಳೋಕ್ಕೂ ಆಗಂಗಿಲ್ಲ.
ದಯ್ಯ ದಡ್ಡಿ ಅಂದ್ರೆ ದಡ್ಡಿ ಇದೀ ನೋಡಿ ನೀನು. ಅಲ್ಲ, ನೀ ಈಗಿಂದೀಗ ಬಿಗಿ ಹಚ್ಚಿ ನನಗೆ ಬೇಕೇ ಬೇಕು ಅಂದ್ರೆ ಎಲ್ಲರ ಸಾಲ ಆಗಲಿ ಸೋಲಾಗಲಿ ತಂದು ಒಂದು ಸರ ಮಾಡಿಸ್ಕೊಡ್ತಾರ ಅನ್ನ, ಅದು ಬೇರೆ ಮಾತು. ಆಮೇಲೆ ನಿಂತ ಕಾಲ ಮೇಲೆ ಮನೆ ಬಿಟ್ಟು ಹೊರಗೆ ಹಾಕಿದ್ರೆ ಎಲ್ಲಿ ಹೋಕ್ಕಿದಿ? ಅದಕ್ಕೆ ಸರನೂ ಸಿಗಲಿ, ಆರು ತಿಂಗಳ ತನಕ ಇವ್ರ ಮನೆಗೆ ಇರೋಕೆ ಟೈಮು ಸಿಗ್ತದೆ ನಮಗೆ, ಹೌದಲ್ಲ? ಅವಾಗ ಅವ್ರು ಸುಮ್ಮನೆ ಇರ್ತಾರ. ಸ್ವಲ್ಪ ವಿಚಾರ ಮಾಡು, ಹೌದಂತೀಯಲ್ಲ ಅಂತೀಯ?
ಹಾಂ, ಬಾ ಬಾ ಬಾ, ಭಾರಿ ದಿಲ ಐತ್ ಬಿಡ್ರಿ ನಿಮ್ದು. ಹಾಂ ಹಾಂ, ಅಡ್ಡಿಲ್ಲ. ಹ್ಞೂ, ಸರಿ ತಗೋರಿ ಹಂಗಾರೆ, ನಾನು ಹಂಗೆ ಹೇಳ್ತೇನೆ ಅಣ್ಣಗೆ.
ಅಂದಂಗೆ ನಿಮ್ಮ ಅಣ್ಣ ಏನು ಕೆಲಸ ಮಾಡೋದು? ಏನು ಗೌರ್ಮೆಂಟ ಖಾಸಗಿನ? ಏನಪ್ಪ, ಏನು ಗೊತ್ತಾಗಿಲ್ಲ ನನಗೆ.
ಅಣ್ಣ ಕೆಲಸ ಮಾಡೋದು ಗೌರ್ಮೆಂಟ್ ಆಫೀಸ, ಆದ್ರೆ ಅಣ್ಣಂದು ಏನೋ ಪರ್ಮನೆಂಟ್ ಆಗಿಲ್ಲ, ಅದಕ್ಕೆ ಭಾಳ ತೊಂದರೆ ಆಕತೆ ರೊಕ್ಕದ್ದು.
ಹೌದಾ? ಹಂಗಾದ್ರೆ ಇವತ್ತಿಲ್ಲ ನಾಳೆ ಗೌರ್ಮೆಂಟ್ ಆಗೇ ಆಕತ್ ನಿಮ್ಮ ಅಣ್ಣಂದು. ಹ್ಞೂ ಹ್ಞೂ ಅಡ್ಡಿಲ್ಲಪ್ಪ. ಬೀಗ್ರು ಭಾರಿ ಅದಾರ, ಹೊಲನ ಐತಿ, ಮನಿನ ಐತಿ, ಮತ್ತು ಮೇಲೆ ಗೌರ್ಮೆಂಟ್ ನೌಕರಿನೂ ಆಕತಿ. ಹ್ಞೂ, ನಮ್ಮ ಬಾವ ಮಾವ ಅಡ್ಡಿಲ್ಲ, ಚಲೋ ಅದಾರ ಬಿಗಿಯಾಗಿ ಅಂತ ಇಂತ ಮಗಳಿಗೇನು ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಂತಾರ ಅಂತ ಭರೋಸಾ ಐತಿ ನನಗೆ.
ಹ್ಞೂ, ನಮ್ಮ ಜೀವನಕ್ಕಂತೂ ಏನೂ ತೊಂದರೆ ಆಗಲ್ಲ. ನಮ್ಮ ಅಣ್ಣಗೆ ನಾನಂದ್ರೆ ಭಾಳ ಇಷ್ಟ, ಭಾಳ ಪ್ರೀತಿ ನನ್ನ ಮೇಲೆ. ಹಂಗಾಗಿ ನಮ್ಮ ಮನೆ ಬಿಟ್ಟನು ಕಳ್ಸಂಗಿಲ್ಲ, ಇಲ್ಲೇ ಇರವ ಅಂತನ ಅಂತ ನಮ್ಮಣ್ಣ. ಇನ್ನೇನು ನಮ್ಮ ಅತ್ತಿಗೆ ಮಗ ಒಂಚೂರು ಕೈ ಕಾಯ್ಬೇಕು. ಮತ್ತೆ ಎಷ್ಟಾಗಲಿ ಅಣ್ಣ ಐತಿ, ಅಣ್ಣಮ್ಮ ಆದ್ರೆ ಆತಿಗೆ ನಮ್ಮಕ್ಕೆ ಅಂತಾರಲ್ಲ, ಹಂಗೆ ನಮ್ಮ ಅತ್ತಿಗೆ ಮಗ ಒಂಚೂರು ಹಂಗೆ ಮಾತಾಡ್ಕೊಂತ ಚಂದಾಗಿ ಇದ್ಕೊಂಡು ಹೋಗ್ಬಿಟ್ರೆ ಆಗೋತಷ್ಟೆ.
ಅಷ್ಟೆಲ್ಲ ಗೊತ್ತಿದ್ದನು ಮತ್ತು ಅವ್ರಿಗೆ ಹಂಗೆ ಮಾತಾಡ್ದಿಲ್ಲ, ಒಂದು ಸ್ವಲ್ಪ ನಿಧಾನಾಗಿ ಬಾಯಿ ಹಿಡಿದು ಮಾತಾಡ್ಬೇಕ. ಹಂಗು ಒಂದೇ ಸ್ವಲ್ಪ ಹುರ್ರ ನಂಗೆ ಮಾತಾಡಕ್ಕೆ ಹೋಗ್ಬಾರ್ದು.
ಏನು ಮಾಡ್ಬೇಕ್ರಿ, ನನಗೆ ಸಿಟ್ಟು ತಡ್ಕೊಳಕ್ ಆಗಂಗಿಲ್ಲ, ಬಂತಂದ್ರೆ ಒದರ್ ಬಿಡ್ತಾನೆ ನಾನು. ಹ್ಞೂ, ಆಮೇಲೆ ಅಯ್ಯ ಹೌದಲ್ಲ ಹಂಗೆ ಅನ್ಬಾರ್ದತ್ತು ಅನ್ನಿಸ್ತತಿ. ಈಗ ಅಂದ ಬಿಟ್ಟಂತಾಗ್ರಿ ಏನು ಮಾಡೋಕ್ಕಾಕತಿ?
ಹ್ಞೂ ಆತು. ಮಾನ್ಸ, ಒಂದು ಸ್ವಲ್ಪ ದುಡ್ಡಿದ್ರು ಕೊಡು. ಅದು ಮತ್ತು ನೀನ ಅಂದಿಲ್ಲ ಇವತ್ತು ಇದನ್ನು ಮಾಡ್ತಾರ ಅಂಥೇಳಿ, ಅದಕ್ಕೆ ಒಂಚೂರು ರೂಮ ಡೆಕೋರೇಟ್ ಮಾಡ್ತೀನಿ, ಹೂವು ಪೂವ ತಂಬರ್ತೀನಿ ಅಂತ. ನಿಮ್ಮ ಅವ್ವ ನಿಮ್ಮ ಅತ್ತಿಗೆ ಮುನ್ನ ನೋಡಿದೆ ಅಂದ್ರೆ ಅವರೆಲ್ಲ ಹಳೆ ಕಾಲದವ್ರು, ಈಗಿನ ಸಿಸ್ಟಮ್ ಅವ್ರಿಗೆ ಬರಂಗಿಲ್ಲ. ಅದಕ್ಕೆ ನಾನಾ ರೆಡಿ ಮಾಡಿದ್ರಾತ ಅಂತ.
ಯಪ್ಪ, ನನಗಂತ ನಾಚಿಕೆ ಬರ್ತೈತಪ್ಪ, ನೀವಂತೂ ಒಂದು ಸ್ವಲ್ಪ ನಾಚಿಕೆ ಪಾಚಿಗೆ ಏನಿಲ್ಲ ನೋಡಿ ನಿಮಗೆ. ಹ್ಞೂ, ರೊಕ್ಕದಲ್ಲ ಸರಿ ಕೊಡ್ತಾನಂತ ಬರ್ರಿ.
ಅದೇ ಹೆಂಗಾಕತೆ ಮಾನಸ, ನಾನು ನಿನ್ನ ನಾಚಿಕೆ ಪಟ್ಕಂದ್ರೆ? ಹಾಂ ಹೌದಲ್ಲ, ನಾಚಿಕೆ ಪಾಚಿಗೆ ಎಲ್ಲ ಊರಿಂದ ಆಚೆಗೆ. ಏನಂದ್ರೆ ಒಂದು ವರ್ಷ ತುಂಬೋದ್ರೊಳಗೆ ಸಣ್ಣ ಮಾನಸ ಬರ್ಬೇಕು, ಇಲ್ಲ ಸಣ್ಣ ಶೇಖರ್ ಬರ್ಬೇಕು. ಹ್ಞೂ ಹ್ಞೂ ಇಲ್ಲ ಅಂದ್ರೆ ಅವಳಿ ಜೋಳಿ ಆಗ್ಬಿಡ್ಲತ್ಲಾಗ ನೀನೊಂದು ನಾನೊಂದು ಎತ್ತಿಗಿಂದ ಅಡ್ಡಾಡಕ್ಕಾಕತಿ.
ಏನು ಒಂದು ವರ್ಷದೊಳಗೆ ಮಕ್ಕಳು, ಅದು ಅವಳಿ ಜವಳಿ. ಓ ಬಂದೇನ ಬಾರಪ್ಪ ಶಾಣೆ, ಅದೆಲ್ಲ ಏನಾಗಂಗಿಲ್ಲ ಅಂತ ಆಸೆ ಏನಾದ್ರೂ ಕಟ್ಟಿಟ್ಬಿಡ ನೀನು. ಹಾಂ, ನಾನು ಮಾತ್ರ ನಾಲ್ಕರಿಂದ ಐದು ವರ್ಷ ಯಾವ್ದ ಮಕ್ಕಳು ಮಾಡ್ಕೊಳಂಗಿಲ್ಲಪ್ಪ. ಹಾಂ, ನಾನೆಲ್ಲೇ ಚೀ ಮೀ ಅನ್ಕಂತ ಅವ್ನ ಹಿಂದೆ ಕಟ್ಕೊಂಡು ಅಡ್ಡಾಡಕ್ಕೆ ಹೋಗ್ಲಿ. ನನಗೆ ನನ್ನ ಗಂಡನ ಜೊತೆ ಭಾಳ ಕಡೆ ಓಡಾಡ್ಬೇಕು, ಆ ಥರ ಎಲ್ಲ ಆಸೆ ಐತಿ. ದೂರ ದೂರ ಎಲ್ಲ ಹೊರಗೆ ಹೋಗಿ ಬರ್ಬೇಕು ಅಂತಂದು. ಆಮೇಲೆ ಮಕ್ಕಳಾದ್ವು ಅಂದ್ರೆ ಪ್ರೆಗ್ನೆಂಟ್ ಇದ್ದಾಗ ಅಡ್ಡಾಡೋಕ್ಕಾಗಲ್ಲ, ಅವು ಹುಟ್ಟಿದ ಮೇಲೆ ಅಡ್ಡಾಡೋಕ್ಕಾಗಲ್ಲ, ಸಣ್ಣ ಹೋದವು ನೀರು ಬದ್ಲಾಕವು, ಅದು ಆತು ಇದು ಆತು, ಏನು ಮನೆಯಿಂದ ಹೊಸಲಿಂದ ಹೊರಗೆ ಕಾಲು ಇಡೋಕ್ಕಾಗಲ್ಲ. ಅದಕ್ಕೆ ಅಂಥದ್ದೆಲ್ಲ ಏನೂ ಇಟ್ಕೋಬೇಡ್ರಿ ನೀವು ತಲೆಯಾಗ. ಹಾಂ, ಹೇಳಿಬಿಟ್ಟಿರ್ತಾನೆ ನಾನು, ಬರೋಬ್ಬರಿ ಐದು ವರ್ಷ ಲೆಕ್ಕ ಇಟ್ಕರ್ರಿ. ಅದಾದ್ಮೇಲೆ ಬೇಕಾದ್ರೆ ನೋಡೋಣಂತ, ಬೇಕಂದ್ರೆ ಮಾಡ್ಕೊಳಣ ಅಂತ ಮಕ್ಕಳನ್ನ.
ಅಲ್ಲ, ಅದೇನ ಎಲ್ಲ ಹೆಣ್ಮಕ್ಳಿಗೆ ಮದುವೆ ಆದ ತಕ್ಷಣ ಮಕ್ಕಳು ಮಾಡ್ಕೋಬೇಕು ಅಂತಂದೆಲ್ಲ ಆಸೆ ಪಡ್ತಾರಂತ ಕೇಳೇನಿ, ಓದೇನಿ. ನೀನೇನು ಉಲ್ಟಾನ ಅದೆಯಲ್ಲ. ಹೋಗ್ಲಿ ಬಿಡು, ನಿನಗಿಷ್ಟ ಇಲ್ಲ ಅಂದ್ರೆ ಯಾಕೆ? ನಿನಗೆ ಯಾವಾಗ ಮನಸ್ಸು ಬರ್ತೈತೆ ಅವಾಗ ಮಾಡ್ಕೇವಂತ ಮಕ್ಕಳನ್ನ. ಸರಿ ನಡಿ, ಈಗ ರೊಕ್ಕ ಕೊಡು, ಒಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೇನೆ ನಾನು.
ಹ್ಞೂ ಸರಿ ತಡ್ರಿ, ಕೊಡ್ತಾನೆ. ಬಾರ ಶರಕ, ಬಾ ಕುತ್ಕ ಬಾ. ಹಾಂ, ಇದು ಹುಡುಗಿ ಹಾಂ ಹಾಂ ನಲ್ಲ ಅಲ್ತಕ್ಕ ಹೇಳಿದ್ನಲ್ಲ ಫೋನ್ನಾಗ. ಹಾಂ, ಅದ ಹುಡುಗಿ. ಹಾಂ, ಅದು ಕಾರ್ಡ್ ಕೊಡಕ್ಕೆ ಬಂದಿದ್ರ, ಅದಕ್ಕೆ ಇಲ್ಲಿ ನಮ್ಗೆ ಗೊತ್ತಿದ್ದರ್ದು ಒಂದು ಮನೆ ಐತೆ ಬಾರವಾ ಕೊಟ್ಟು ಬರೋಣ ಅಂತ ಹೇಳಿ ಕರ್ಕೊಂಬಂದೆ.
ಚಲೋ ಆತ್ ಬಿಡ್ರಿ ಅಕ್ಕರ ಬಂದದ್ದು. ಕೂತ್ಕೊಳ್ರಿ, ನಿಂತ್ಕೊಂಡ ಮಾತಾಡಕತ್ತಿದ್ರಲ್ಲ.
ಇರ್ಲಿ ಬಿಡ್ರಿ ಗೌಡ್ರ, ನಡಿತೈತಿ. ಏನು ಕುಂತ್ರೆ ನಿಂತ್ರೆ ಮನೆ ನಮ್ದ ಇದ್ದಂಗಲ್ರಿ.
ಹಾ, ಅದು ಕರೆ ಬಿಡ್ರಿ, ನಿಮ್ದ ಮನೆ ನಾವ ಹೊರಗ್ನೇರು.
ಲಲಿತಕ್ಕ, ಈ ಹುಡುಗಿ ನೋಡಿದ್ರ ಯಾಕ ಭಾಳ ಸಣ್ಣ ವಯಸ್ಸಿನ ಕಣ್ಣಂಗೆ ಕಾಣಲ್ಲ. ಏನು ಮತ್ತೆ ಸಣ್ಣ ಹುಡುಗಿ ಏನ್ರ ತಂದು ತೋರ್ಸಾತಾಳೇನ ನಮ್ಮ ಶರಕ? ಮತ್ತೆ ಯಾಕಾರ ಮದುವೆ ಮಾಡ್ಬೇಕು, ಏನೋ ಹದಿನೆಂಟು ವರ್ಷ ತುಂಬಿರ್ಲ ಅಂದ್ ಪೊಲೀಸ್ನವ್ರು ಬಂದು ಹಂಗ ನೋಡುವ. ಆಮೇಲೆ ಹ್ಞೂ ನೀವು ನಡ್ರಿ ನಾವು ನಡ್ರಿ ಅನ್ಕಂತೆ ಮತ್ತೆ ಎಲ್ಲಾರು ನಡ್ಕೊಂಡು ಜೈಲಿಗೆ ಹಾಕಿದ್ರೆ ಗತಿ ಏನ ಲಲಿತಕ್ಕ? ನನ್ನ ಗಂಡ ನಮ್ಮ ಅತ್ತೆ ನಮ್ದು. ತಡಿಲಿ ಒಂಚೂರು, ಯಾಕೆ ಹಂಗೆ ಅವಸರ ಮಾಡ್ತಿದ್ದಿ? ಯಾಕೆ ನೀನೇ ಇಲ್ಲೇನೀಗ ಮದುವೆ ಮಾಡ್ಕೊಂಡು ಮಕ್ಳು ಹಿಡ್ದೆ ಅಂದ್ರೆ ಯಾರು ನೋಡಿದ್ರ ನಂಬ್ತಾರೆ ಏನು ಕೇಳಿದೆ ಅಂದ್ರೆ? ಇನ್ನು ಅವನಿಗೆ ಸಣ್ಣ ಹುಡ್ರ ಹಂಗೆ ಹಾಕಿದೆ ಅಂದ್ರೆ ಇನ್ನು ಏನ ಕಾಲೇಜ್ ಹೋಗಿ ಏನೋ ಅನ್ನೋರ್ಗತೆ ಕಾಣ್ತೀವ. ನಿನ್ನಂಗೆ ಆಕಿನ ತಡಿ ಕೇಳೋಣ, ವಯಸ್ಸು ಎಷ್ಟು, ಏನು ಅವ್ರ ಊರ ಯಾವುದು, ಅಪ್ಪ ಅವ್ವ ಏನು ಮಾಡ್ತಾರ, ಏಸ್ ಮಂದಿ ಅಕ್ಕ ತಂಗಿಯರು ಎಲ್ಲ ಕೇಳ್ಬೇಕು. ಹಂಗೆ ಒಂದೇ ಸಲ್ಕ ನಿರ್ಧಾರ ಮಾಡಿಬಿಟ್ರೆ. ಹ್ಞೂ ಸರಿ ತಗ, ಕೇಳ ಲಲಿತಕ್ಕ ಮತ್ತೆ ಬಡ ಬಡ. ಲಲಿತಕ್ಕ, ಈ ಹುಡುಗಿ ನಮ್ಗೆ ದೂರದ ಹಾಂ ಸಂಬಂಧ ಆಗ್ಬೇಕ. ಈಕೆ ಹೆಸರು ರೂಪ ಅಂತಂದು. ಈಕಿನ ಸಾಲಿ ಕಲ್ತಾಳವ ಭಾಳಷ್ಟು, ಭಾಳ ಅಂದ್ರೆ ಏನು ಬಿಡು, ಎಲ್ಲ ಓದಕ್ಕೆ ಬರಕ್ಕೆ ಬರ್ತೈತಿ, ಅಷ್ಟು ಸಾಲಿ ಕಲ್ತಾಳ. ಮತ್ತು ಇರಕ್ಕೆ ಒಬ್ಬಾಕೆ ಮಗಳು. ಮತ್ತು ನೋಡು ಹೆಂಗೆ ಮಾಡ್ತೀರಿ. ಅಂದಂಗೆ ನಿನ್ನ ಹೆಸರು ಹಾಂ ರೂಪಾ ಅಂದ್ರಲ್ಲ, ರೂಪಾ ಹಾಡು ಹೇಳಕ, ಡ್ಯಾನ್ಸ್ ಮಾಡಕ, ಮತ್ತು ಇವನ್ ಕಸೂತಿ ಪಸೂತಿ ಹಾಕವು ಅಂಥವೆಲ್ಲ ಏನಾರ ಕಲ್ತಿಯೇನೋ? ಅಲ್ಲಲ್ಲಿ ಆಕೆ ಹಾಡು ಹೇಳಿದ್ರೇನು ಡ್ಯಾನ್ಸ್ ಮಾಡಿದ್ರೇನು? ಹಾಂ, ನಾವೇನು ತಗೊಂಡು ಹೋಗಿ ಕಿನ್ನೇನು ಹೋಗ್ಬಿಡಪ್ಪ ನಾಟಕದ ಕಂಪ್ನಿ ಸೇರಿಸ್ತೇವೆ, ಅಲ್ಲೆಲ್ಲ ಹಾಡು ಕುಣಿತ ಬರ್ಬೇಕು ಅನ್ನಂಗಿಲ್ಲ ಏನಿಲ್ಲ. ಸುಮ್ಮನಿರು. ಅದೇನು ಕಸೂತಿದಂದೆಲ್ಲ ಅದನ್ನು ಕೇಳ, ಅಡ್ಡಿ ಇಲ್ಲ. ಇಲ್ರಿ, ನಾನೇನೋ ಕಾಲೇಜಿಗೆ ಹೊಂಟಾನಲ್ಲ, ಹಂಗಾಗಿ ನನಗೆ ಇವನ್ನೆಲ್ಲ ಕಲಿಯೋಕೆ ಪುರ್ಸೊತ್ತು ಸಿಕ್ಕಿಲ್ಲ, ಹಂಗಾಗಿ ಕಲ್ತಿಲ್ಲ ನಾನು. ಕಸೂತಿದ್ದು ಏನು ಬರಲ್ರಿ ನನಗೆ. ಇನ್ನೇನು ಕಾಲೇಜಿಂದ ಮುಗಿದ್ಮೇಲೆ ನಮ್ಮವ್ವ ಟೈಲರಿಂಗ್ ಕ್ಲಾಸ್ ಹಚ್ತಾನೆ, ಹೋಗು ಜಾಕೆಟ್ ಪ್ಯಾಕೆಟ್ ಹೊಲಿವಂತಿ, ಭಾಳ ದುಬಾರಿ ಅದಾವ ಈ ಜಾಕೆಟ್ ಹೊಲಿಯೋದು ರೇಟ್ ಐತಿ ಅಂತಂದು ಅನ್ನಕತ್ತಾಳ್ರಿ. ಇನ್ನು ನೋಡ್ಬೇಕ್ರಿ, ಕಾಲೇಜಿಂದ ಮುಗಿದ ಮೇಲೆ ಹೋಗ್ಬೇಕ್ರಿ ಅದಕ್ಕೆ. ಹೌದೇನಾ? ಮತ್ತು ಅಡಿಗೆ ಪಡಿಗೆ ಮಾಡ್ತೀಯಾ? ರೊಟ್ಟಿ ಸುಡಾಕೆಲ್ಲ ಬರ್ತೈತಲ್ಲ? ಇಲ್ಲಲ್ಲಿ ರೊಟ್ಟಿ ಪಟ್ಟಿ ಏನು ಮಾಡಾಕತ್ತಿಲ್ಲ. ಇನ್ನು ಸಾಲಿ ಕಲೆ ಹುಡುಗಿ ಆಕಿ ಎಲ್ಲಿ ರೊಟ್ಟಿ ಮಾಡೋದು ಕಲಿಸ್ಕೊಂತ ಕುಂದಿರ್ತಾರ. ಆಕಿವ ಓದ್ಕೇಳೋ ಬರ್ಕೊಳ್ಳೋ ರಗಡಿರ್ತಾವು. ಏನೇ ನೋಟ ಅನ್ನ ಮಾಡ್ತಾಳ, ಚಿತ್ರಾನ್ನ, ಸಾರು ಅನ್ನ, ಪುಳಿಯೋಗರೆ ಅನ್ನ ಇಂಥವು ಮಾಡ್ತಾಳ. ಸಾಕಲ್ಲ ಹೊಟ್ಟೆ ತುಂಬಕ್ಕೆ ಅನ್ನ ಸಾರು ಆದ್ರೆ.
ಅಂದ್ರೆ ಇನ್ಮೇಲೆ ದಿನಾ ನಮ್ಮ ಮನ್ಯಾಗ ಅನ್ನದ ಐಟಮ ಹೋಗ ಅವನವನ. ನಮಗೆ ಒಂದು ಒಪ್ಪತ್ತು ರೊಟ್ಟಿ ಇಲ್ಲ ಅಂದ್ರೆ ಬಗೆಹರಿಯಂಗಿಲ್ಲ ಕೆಲಸ. ಆ, ಅನ್ನ ತಿಂದ್ರೆ ಹೊಟ್ಟೆ ತುಂಬ್ದಂಗೆ ಅನ್ಸಲ್ಲ ಏನಿಲ್ಲ. ಬೆಳ್ಳುಳ್ಳಿ ನೋಡು, ಇದನ್ನ ಬಗೆಹರಿತೈತಿ ಇಲ್ಲ ಸಮಸ್ಯೆ ಇದು.
ಸುಮ್ಮನಿರಿ ಒಂದೀಟ, ಪುರ್ಸತ್ತನ ಇಲ್ಲಿ ನೋಡು. ಏನು ಅಲ್ಲ ಮಾಡ್ಕೊಂಡು ಸಸಿ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡ್ರೆ ನನ್ನ ಹಂಗೆ ಮಾಡ್ತಿರಲ್ಲ, ತಡ್ಕರ ಒಟ್ಟು. ಅಲ್ಲ ಶರಕ್, ಎಲ್ಲ ನಾವು ಕೇಳಿದ್ಕೆಲ್ಲ ನೀನ ಉತ್ತರ ಕೊಡಕತ್ತಿಲ್ಲ, ನೀವು ಸ್ವಲ್ಪ ತಡ್ಕ. ಆ ಹುಡುಗಿನ ಒಟ್ಟು ಮಾತಾಡ್ಲಿ. ದನಿ ಪನಿ ಹೆಂಗೈತೆ ಗೊತ್ತಾಗ್ಬೇಕ ಬೇಡ? ನಾಳೆ ಆಮೇಲೆ ಮದ್ವೆ ಮಾಡ್ಕೊಂಡ್ಮೇಲೆ ಈಕಿ ದನಿ ಕೇಳತಿಗೆ ನಮ್ಮ ಹುಡುಗ ಹೆದರ್ಕೊಂಡು ಓಡೋಗ್ಬಿಟ್ರೆ ಏನ್ ಮಾಡೋದು? ನೀ ಹೇಳವ, ಏನ್ ನಿನ್ನ ಹೆಸರು, ನಿಮ್ಮ ಅಣ್ಣ ತಮ್ಮಗಳು ಎಷ್ಟು ಮಂದಿ, ಸಾಲಿ ಏಟ್ ಕಲ್ತಿದಿ, ಹಾ ಹೇಳ ಈಗ. ನನ್ನ ಹೆಸರು ರೂಪಾ ಅಂತಂದ್ರಿ. ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಲ್ರಿ, ನಾನು ಒಬ್ಬಕ್ಕೆ ಮಗಳು ನಮ್ಮಪ್ಪ ಅವ್ವಗ.
ಮತ್ತು ನಾನು ಕಾಲೇಜಿಗೆ ಹೊಂಟನ್ರಿ ಈಗ. ಕಾಲೇಜ್ ಮುಗಿದ್ಮೇಲೆ ಅದ ಹೇಳಿದ್ನಲ್ಲ, ಟೈಲರಿಂಗ್ ಕ್ಲಾಸಿಗೆ ಹಚ್ತೇನೆ ಅಂದಳವ್ವ ಅಂಥೇಳಿ, ಹಾಂ ಅದಕ್ಕೆ ಹೋಗ್ಬೇಕ್ರಿ ಅಷ್ಟೇ. ಸರಿ ತಗ ಶರಕ್ಕ, ನಾನೆಲ್ಲ ಮಾತಾಡ್ತಾನಂತ, ಮಾತಾಡಿ ಹೇಳ್ತಾನಂತ ನಿನಗೇನ. ಹ್ಞೂ ಅಷ್ಟು ಮಾಡ್ರಿ ಹಂಗಾರ. ಅವ್ರಿಗೆ ಹೊತ್ತಕೈತಿ ಊರಿಗೆ ಹೋಗಕ್ಕೆ ಬರ್ತಂತಾಗ ನಾನು. ನಡಿಯವರಪ್ಪ ಹೋಗೋಣ ರೀ. ನಿಮಗೇನು ಅನ್ನಿಸ್ತು ಹುಡುಗಿ ನೋಡಿದ್ರೆ?
ಅಡ್ಡಿ ಇಲ್ಲ, ಹ್ಮ್ ಸಂಪನ್ನ ಐತಿ ಹುಡುಗಿ, ಮಕ್ಕದ ಮೇಲೆ ಗೊತ್ತಾಕತಿ ಅಂತೇನ್ ಜಗಳ ಗಂಟಿ ಪಗಳ ಗಂಟಿನಲ್ಲ. ಆ ಹೆಸರುನು ಅಡ್ಡಿ ಇಲ್ಲ, ಚಂದ ಐತಿ ನೋಡಾಕ, ಮಕ್ಕ ಮಾರಿಲ್ಲ ಚಂದ ಐತಿ ಹುಡುಗಿ. ಹ್ಮ್ ಸರಿ ತಗ, ಮತ್ತ ಅಲ್ಲಿಗೆ ಹೋಗಿ ಒಂದ್ ಹಣ್ಕಾಯಿ ಇಟ್ಟು ನಮ್ದು ಅನ್ನಂಗ್ ಫಿಕ್ಸ್ ಮಾಡ್ಕೊಂಬಂದ್ರಾತ್ ಮತ್ತ.
ಅಯ್ಯ ಗೌಡ್ರ, ಅದಕ್ಕೂ ಮುಂಚೆ ಇಬ್ಬರದು ಜಾತಕ ನಮ್ ತೋರಿಸ್ರಿ, ಹೊಂದಾಣಿಕೆ ಆಕತೆ ಇಲ್ಲ ಹುಡುಗಂದು ಹುಡುಗಿದು, ಆಮೇಲೆ ಮುಂದುವರಿವಂತ್ರಿ.
ಆ ಸುಮಕರ, ಹುಡುಗ ಹುಡುಗಿ ಜಾತಕ ತೋರ್ಸಂಗಲ್ರಿ, ಈಕಿದು ಮತ್ತ ಆ ಹುಡುಗಿದು ತೋರ್ಸ್ಬೇಕು. ಆ, ಮುಂದಾಗ ಅತ್ತಿ ಸೊಸಿದ್ ಇಬ್ಬರದು ಜಾತಕ ತೋರ್ಸಿ ಅವ್ರ ಹೊಂದಾಣಿಕೆ ಆಕತಿ ಅಂದ್ರ ಮದ್ವಿ ಮಾಡ್ಬಿಡ್ಬೇಕು ನೋಡ್ರಿ. ಹಂಗಂದ್ರ ಒಂದ್ ನಾಲ್ಕ್ ದಿವ್ಸ ಮದ್ವಿ ಬಾಳ್ಕೆ ಬರ್ತಾವು. ಇಲ್ಲ ಅಂದ್ರ ಮುಗ್ದ ಹೋತ್ರಿ. ಅತ್ತಿ ಸೊಸಿ ಹೊಂದಾಣಿಕೆ ಇಲ್ಲ ಅಂದ್ರ ಹಾಗೆ ಹೋತ್, ಮನ್ಯಾಗ ಕದನ ಅಂತ ಚಲೋ ಆಗೇ ಬಿಡ್ತತಿ.
ಅಯ್ಯ ನೀವೊಂದು ಸುಮ್ ಕೂತ್ಕರಿ ಆತಾಗ ಏನೇನ್ರ ಮಾತಾಡ್ಕ್ಯಂತ. ಅದಿರ್ಲಿ, ಮತ್ತೆ ಹೆಂಗ ಅವ್ನ ಅಂದಾನ, ನೀವು ಯಾವ ಹುಡುಗಿ ತೋರಿಸ್ತೀರಿ ಆ ಹುಡುಗಿ ತಾಳಿ ಕಟ್ತಾನೆವ ಅಂತಂದು. ಈ ಹುಡುಗಿ ಮನಸ್ಸು ಬಂದೈತೆ ನನಗನ. ಬಡ ಬಡ ಹೋಗಿ ಮತ್ತು ಹಣ್ಣಿಟ್ಟು ಕಾಯಿ ಮಾಡ್ಕೊಂಡು ನಮ್ದು ಅನ್ನಂಗೆ ಒಂದು ಹಸಿರು ಎಳೆ ಮಾಡ್ಕೊಂಬಂದ್ಬಿಡೋಣ. ಮದುವೆ ಹಿಂದಿನ ದಿವಸ ದೊಡ್ಡ ಎಳೆ ಮಾಡ್ಕೊಂಡ್ರಕತಿ. ಆಕೆ ಆಶಾವನ್ನ ಅವ್ರನ್ನೆಲ್ಲರನ್ನ ಕರೆಸ್ಕೊಂಡು ಹೋಗಿ ಬಂದ್ರಾತು ಒಂದು ದಿವಸ. ಒಂದು ದಿವಸ ಅಂತಂದು ಮತ್ತೆ ಮುಂದಕ್ಕೆ ಭಾಳ ದಿನ ಹಾಕ್ಬೇಡ್ರಿ. ಈ ಮತ್ತೆ ಇದು ಆಗೋದ್ರಾಗ ನಾ ಮಾಡ್ಕೊಂಬಂದ್ಬಿಡ್ಬೇಕು ಫಿಕ್ಸ್. ರಾಜಯೋಗ ಐತಿ ಈಗ. ಹ್ಞೂ ಒಂದಿನ ಹೋಗಿ ಸೀರೆ ಪಾರಿ ಎಲ್ಲ ತಗೊಂಡ್ಬಂದು ಮಾಡ್ಕೊಂಬಂದ್ಬಿಡಣ್ರಿ ಎಳೆವು.
ಅಲ್ಲ, ಮತ್ತೆ ಇಳ ಹಿಂದಿನ ದಿನ ಮಾಡ್ಕೊಳ್ಳೋದಂತಿದಿ, ಈಗ ಎದಕ್ ಸೀರೆ ತಗಂತೀವಿ? ಅವಾಗ ಕೊಡಿಸ್ತೇವಲ್ಲ. ಈಗ ಹಂಗ ಅವ್ರ ಹಣ್ಕಾಯಿ ಇಟ್ಟು ನಮ್ದನ್ನಂಗ ಮಾಡ್ಕೊಂಬರೋದು.
ಆಟ ಮಾಡ್ತವೆ ಅಂದ್ರೂ ಸಣ್ಣ ಎಳೆ ಅಂತಾರ, ಹಸಿರು ಎಳೆ. ಅದಕ್ಕೆ ಸೀರೆ ಕೊಡಾಕ ಬೇಕು. ಒಟ್ಟು ಸೀರೆ ತರೋದು ಅಂದ್ಬಿಟ್ರೆ ನಿಮ್ಗೆ ಕುತ್ತಿಗೆ ಬರ್ತದೆ ನೋಡು. ಒಂದು ಹಸಿರು ಸೀರೆ ತಂದು ನಮ್ದು ಅನ್ನಂಗೆ ಮಾಡ್ಕೊಂಬರ್ಬೇಕು ಕೊಟ್ಟು. ಆಮೇಲೆ ಬೆಳ್ಳಿ ಹೂವು ಸಾಮಾನು ಒಯ್ಬೇಕು. ಫಸ್ಟ್ ಸಲ ಹಂಗೆ ಮಾಡಬಾರ್ದು ಕಾರ್ಯನ. ಒಂದು ಕಾಲ್ಗೆಜ್ಜಿನಾರ ತಗೋಬೇಕು ಬೆಳ್ಳಿ ಸಾಮಾನನ್ನ. ಹಾಂ, ಒಂದು ಜೊತೆ ಚೈನ ಒಂದು ಸೀರೆ ಕೊಟ್ಟು ಬರೋಣಂತ. ಹಾಂ, ಅವ್ರ ಅಪ್ಪ ಅವ್ರ ಒಂದು ಜೊತೆ ಮಾತಾಡ್ಕೊಂಡೆ.
ಹೌದನ್ನ, ಅಷ್ಟೆಲ್ಲ ಅದಾವ? ಹ್ಮ್ ಸರಿ, ರೊಕ್ಕ ಕೊಡ್ತಾನೆ. ಅದ್ ಏ ಸೀರೆ ಯಾ ಚೈನ ನೋಡು, ನೀನ ತಗೊಂಬಂದ್ಬಿಡು ಏನ.
ಆಮೇಲೆ ವರದಕ್ಷಿಣೆ ಅದು ಇದು ಅಂತಂದು ಜಮಾಸೆ ಕೇಳ್ಕೊಂತ ಕುಂದ್ರಬೇಡ್ರಿ ಏನ. ಹಾಂ, ಅವಾಗಿನ ಕಾಲನ ಬೇರೆ ಇತ್ತು ವರದಕ್ಷಿಣೆ ಕೇಳೋದು. ಈಗ ಹಂಗಿಲ್ಲ, ಕನ್ಯೆ ಸಿಗೋದ ಕಡಿಮೆ. ಅಂತದ್ರಾಗ ಅಪರೂಪಕ್ಕೆ ಒಂದು ಚಲೋ ಕನ್ಯೆ ಸಿಕ್ಕತಿ. ಅದು ಅಲ್ದ ಒಂದ ಮಗಳು ಅಂತಾರ. ಒಂದು ಮಗಳು ಐತೆ ಅಂದ್ರೆ ನಾಳೆ ಇವತ್ತಿಲ್ಲ ನಾಳೆ ಈಕಿಗೆ ಬರೋದ ಅದು ಆಸ್ತಿ. ಹಾಂ, ನಮ್ಮ ಮಗ್ಗ ಬರ್ತೈತಿ. ಅದಕ್ಕೆ ವರದಕ್ಷಿಣೆ ಬಂಗಾರ ಅದೆಲ್ಲ ಏನು ಕೇಳಕ್ ಹೋಗ್ಬೇಡ್ರಿ. ಹೆಂಗೈತೆ ಹಂಗೆ ಮದುವೆ ಮಾಡ್ಕೊಂಡು ಬಂದ್ಬಿಡಣ್ರಂತ.
ಆತ್ ತಗೊಳ ಮರ, ಯಾಕೆ ಹಂಗ ಮಾಡ್ತಿದಿ? ಆ ಏನ್ ಹಂಗ ನಿಮ್ಮ ಅಪ್ಪ ಜಗ್ಗಟ್ ಕೊಟ್ಟಾನ ಅನ್ನಂಗ ಆ ಕಾಲಲ್ಲ ಈ ಕಾಲಲ್ಲ ಅಂತಾಳ. ಕೊಟ್ರ ಕಿಸರ್ಲಾರ್ದ ಒಂದೀಟ್ ಇಪ್ಪತ್ ಸಾವಿರ ಕೊಟ್ಟಾನ, ಅದಕ್ಕಂಗ ಒಂದ್ ಇಪ್ಪತ್ ಸಾವಿರ ಮಾತಾಡ್ತಾಳ.